Welcome to Chethana_mokshith YouTube channel. ನಾನಿವತ್ತು ಅಣ್ಣೆ ಸೊಪ್ಪಿನ ಬಸ್ಸಾರು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಅಣ್ಣೆ ಸೊಪ್ಪು ಬಸ್ಸಾರಿಗೆ ಬೇಕಾಗುವ ಪದಾರ್ಥಗಳು: ಅಣ್ಣೆ ಸೊಪ್ಪು, ತೊಗರಿಬೇಳೆ, ಕೊತ್ತಂಬರಿ, ಕೊಬ್ಬರಿ, ಖಾರ ಪುಡಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ತುರಿದ ಕೊಬ್ಬರಿ, ಈರುಳ್ಳಿ ಮತ್ತು ಕರಿಬೇವು. ನೆಕ್ಸ್ಟ್ ಒಂದು ಕುಕ್ಕರಲ್ಲಿ ಸೊಪ್ಪು ಮತ್ತು ತೊಗರಿಬೇಳೆನ ಬೇಯಿಸೋಕ್ಕೆ ಇಡಬೇಕು. ಕುಕ್ಕರ್ಗೆ ಸೊಪ್ಪು ಮತ್ತು ತೊಗರಿಬೇಳೆನ ಬೇಯಿಸೋಕ್ಕಿಟ್ಮೇಲೆ ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ, ಖಾರ ಪುಡಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಜೀರಿಗೆ, ಕೊಬ್ಬರಿ ಎಲ್ಲವನ್ನು ಹಾಕಿ ರುಬ್ಬಿಕೊಳ್ಳಬೇಕು. ಸೊಪ್ಪು ಮತ್ತು ತೊಗರಿಬೇಳೆ ಬೇಯಿಸಿದ ತಿಳಿ ನೀರಿಗೆ ಈ ರುಬ್ಬಿದ ಮಿಶ್ರಣವನ್ನು ಬೆರೆಸಬೇಕು. ಬೆರೆಸಿ ಕುದಿಸ್ಕೊಬೇಕು. ಸೊಪ್ಪು ಮತ್ತು ಬೇಳೆನ ಒಗ್ಗರಣೆ ಹಾಕ್ಕೊಬೇಕು. ಸಾರು ಕುದಿಯೋಕ್ಕಿಟ್ಮೇಲೆ ಬೇಯಿಸಿದ ಸೊಪ್ಪನ್ನ ಮತ್ತು ತೊಗರಿಬೇಳೆನ ಒಗ್ಗರಣೆ ಮಾಡ್ಕೊಬೇಕು. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತುರಿದ ಕೊಬ್ಬರಿ ಮತ್ತು ಬೇಯಿಸಿದ ಸೊಪ್ಪು, ತೊಗರಿಬೇಳೆನ ಹಾಕಿ ಪಲ್ಯವನ್ನು ಮಾಡಿಕೊಳ್ಬೇಕು. ನೋಡಿ, ಗೊತ್ತಾಯ್ತಲ್ವ ಹೇಗೆ ಮಾಡೋದು ಅಂತ ಅಣ್ಣೆ ಸೊಪ್ಪು ಬಸ್ಸಾರು. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. Thank you.